ಸರ್ದು ಆ, ಒಂದು ಬಾಂಧವ್ಯ ಬೆಳೆದಿದ್ದು ಇತ್ತೀಚೆಗೆ. ನಾನು ಚೈನಾದಲ್ಲಿದ್ದೆ. ನನ್ನ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ನಂಗೊಂದು ಡ್ರೋನ್ ಬೇಕು ಅಂತ ಚಂದ್ರು ಸರು ನನಗೆ ಅಲ್ಲೇ ವಿಡಿಯೋ ಕಾಲ್ ಮಾಡಿ ಅಪ್ರಿಷಿಯೇಟ್ ಕೂಡ ಮಾಡಿದ್ರು ನನಗೆ. ಆ, ದಾಳಿಂಬೆ ಬೆಳೀತಾರಂತೆ ಚಂದ್ರು ಸರು ಅವರ ತೋಟದಲ್ಲಿ. ಸೊ ನಂಗೊಂದಷ್ಟು ಅಡ್ವಾನ್ಸ್ ಕೂಡ ಮಾಡಿದ್ದಾರೆ Chandru sir. Thank you for that sir. So ಮುಖ್ಯವಾಗಿ ಹೇಳ್ಬೇಕಂದ್ರೆ, ಆ, ನಾವೆಲ್ಲ ಚಿಕ್ಕವರಿದ್ದಾಗ, ಅಂದರೆ ಶಾಲಾ ದಿವಸಗಳಲ್ಲಿ ಅವ್ರ ಮೂವಿ ಆದಂಥ ತಾಜ್ ಮಹಲ್ ನಮಗೆ ಮನಸ್ಸಿಗೆ ಮುಟ್ಟಿದಂಥ ಸಿನಿಮಾ ಅದು. ಆ, ಅದ್ಭುತವಾಗಿ ತೆಗೆದಿದ್ದಾರೆ. ಅದ್ಭುತವಾಗಿ ಅದನ್ನು ಒಂದು ಹಳ್ಳಿಗಾಡಿಂದ ಬಂದಂಥ ಯುವಕ ಹೇಗೆ ಬಂದು ಒಂದು ಕಾಲೇಜಲ್ಲಿ ವಿದ್ಯಾಭ್ಯಾಸನ ಕಲಿತು ಮುಂದಿನ ದಿವಸಗಳಲ್ಲಿ ಬೆಳೀತಾನೆ ಅನ್ನೋ ಒಂದು ಇಚ್ಛೆನ ತೋರಿಸಿದ್ದಾರೆ. ಅದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡದಲ್ಲದೆ ತೆಲುಗುಲು ಕೂಡ ಅವಾರ್ಡ್ ತೊಗೊಂಡಿದ್ದೀರಿ ಅಂತ ನನಗನ್ಸುತ್ತೆ ಅಲ್ವಾ ಸರ್ ನೀವು? ಹೌದು, ತೆಲುಗುಲು ಒಂದು ಅವಾರ್ಡ್ ಎಲ್ಲ ತೊಗೊಂಡಿದ್ದಾರೆ. ಆ, ರಾಜ್ಯ ಪ್ರಶಸ್ತಿ ಗೆದ್ದಿರುವಂಥ ನಿರ್ದೇಶಕರು. ಆ, ಖುಷಿ ಆಯಿತು ಇಲ್ಲಿ ಬಂದು ಅವ್ರನ್ನ ಭೇಟಿ ಮಾಡಿದ್ದು. ಆ, ಕಬ್ಜಾಲೆಲ್ಲ ಅವ್ರದ್ದು ನಮಾಮಿ ನಮಾಮಿ ಸಾಂಗ್ ಎಲ್ಲ ಒಂದು ಬಾಲಿವುಡ್ ಲೆವೆಲ್ಗೆಲ್ಲ ಡೈರೆಕ್ಷನ್ ಮಾಡಿ ತೆಗೆದಿರುವಂಥ ಮೂವಿ. ಚಂದ್ ಸಂಜಯ್ ಲೀಲಾ ಬನ್ಸಾಲಿ ಮೂವಿಲಿ ಹೇಗೆ ಅವ್ರ ಹೆಣ್ಮಕ್ಳನ್ನ ಪೋರ್ಟ್ರೇ ಮಾಡಿ ಒಂದು ನೆಕ್ಸ್ಟ್ ಲೆವೆಲಲ್ಲಿ ತೋರಿಸ್ತಾರೆ, ಅದೇ ರೀತಿ ಆ ಮೂವಿ ಎಲ್ಲ ನೋಡಿದಾಗ ನಮಗೆ ಆ ಕಬ್ಜಾ ಮೂವಿಲಿ ಅವ್ರು ತೆಗೆದಿರುವಂಥ ಸಾಂಗು ಅದೇ ಒಂದು ಫೀಲಿಂಗ್ ಕೊಡುತ್ತೆ ನಮಗೂ ಕೂಡ ಸರ್. ಮುಖ್ಯವಾಗಿ ಚಂದ್ರು ಸರ್ ಬಗ್ಗೆ ಹೇಳಬೇಕಂದ್ರೆ ಇನ್ನು ಹೋಗ್ತಾನೆ ಹೋಗುತ್ತೆ. ನಿನ್ನೆಲ್ಲ ಭೇಟಿ ಮಾಡಿ ಒಂದಷ್ಟು ಮಾತುಕತೆ ಕೂಡ ಮಾಡಿದ್ವಿ. ನನಗೊಂದು ಸ್ಟೋರಿ ಹೇಳಿದ್ರು ಚಂದ್ರು ಸರು ನಿನ್ನೆ. ಸರ್ ಹೇಳ್ಬೋದಾ ಸರ್? ಹೇಳಿ ಸ್ವಲ್ಪ ಸರ್. ಒಂದು ಸ್ಟೋರಿ ಹೇಳಿದ್ರು, ನನಗಂತೂ ನಕ್ಕಿ ನಕ್ಕಿ ಸುಸ್ತಾಯಿತು. ಅಂದರೆ ನೆಕ್ಸ್ಟ್ ಲೆವೆಲ್. ಕಾಸ್ಟ್ ಬಗ್ಗೆ ಹೇಳ ಸರ್? ಕಾಸ್ಟ್ ಕಾಸ್ಟ್ ಓಕೆ. ಒಂದು ಸ್ಟೋರಿ ಹೇಳಿದ್ರು, ನನಗೆ ಭಾಳ ಮನಸ್ಸಿಗೆ ಇಷ್ಟ ಆಗಿ ನನಗೂ ಒಂದು ರೋಲ್ನ ಆಫರ್ ಮಾಡಿದ್ದಾರೆ ಚಂದ್ರು ಸರು. ಅದಕ್ಕೆ ತುಂಬ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಚಂದ್ರು ಸರ್ಗೆ. ನೆಕ್ಸ್ಟ್ ಲೆವೆಲ್ ಇದೆ ಸ್ಟೋರಿ ಮಾತ್ರ. ಸರ್, ಕಾಸ್ಟ್ ರಿವೀಲ್ ಮಾಡಲಾ? ಬೇಡ. ಆ, ಚಂದ್ರು ಸರ್ಗೆ ಆದರೆ ಮುಖ್ಯವಾಗಿ ಫಾದರ್ ಬಗ್ಗೆ ಹೇಳಬೇಕಂದ್ರೆ, ಅವ್ರ ತಂದೆನೂ ಕೂಡ ಒಬ್ಬ ರೈತಾಪಿ ಕುಟುಂಬದಿಂದ ಬೆಳೆದು ಬಂದಿರೋರು ರಾಮಯ್ಯ ಅವರು. ಆ, ನನಗೂ ಒಂದು ಪರ್ಸ್ನಲಿ ಲಿಂಕ್ ಆಗುತ್ತೆ ಅದನ್ನು ನೆನೆಸ್ಕೊಂಡಾಗ. ಮೂವಿಗೆ ಆಲ್ the best ಹೇಳ್ತಾ ಇದ್ದೀನಿ. ಈ ಥರ ಮೂವೀಸ್ ಬರೋದೇ ಕಮ್ಮಿ. ಪ್ರಕಾಶ್ ರೈ ಅವ್ರದ್ದು ನನಗೆ ನೆನ್ನೆ ಮೋಷನ್ ಪೋಸ್ಟು ತೋರಿಸಿದ್ರು ಸರ್. ನೋಡಿದಾಗ ನಾನು ನನ್ನ ಕನಸು ಆ, ಜ್ಞಾಪಕ ಬಂತು ಅದನ್ನು ನನಗೆ ಸ್ವಲ್ಪ ನೋಡಿದಾಗ. ಮೂವಿಗೆ ಆಲ್ the best, Chandru ಸರ್ಗೆ ಆಲ್ the best, ಇಡೀ ಮೂವಿ ಚಿತ್ರತಂಡಕ್ಕೆ ಆಲ್ the best, ಇಲ್ಲಿ ಎಲ್ಲ ಬಂದಿದ್ದೀರಾ ಎಲ್ರಿಗೂ ಆಲ್ the best. ತಿರುಪತಿಲಿ ಹೇಗೆ ಆ, ಕಾಸಿನ ವರ್ಷ ಅಂದರೆ ಅಂದರೆ ಕಾಸು ಹಿಂಗೆ ಹಿಂಗೆ ಬೀಳುತ್ತೋ ಅದೇ ರೀತಿ ಮೂ ಈ ಮೂವಿಯು ಕೂಡ ಅದೇ ರೀತಿ ಕಾಸು ಬೀಳಬೇಕು ಹುಂಡಿಗೆ. ಒಳ್ಳೇದಾಗಬೇಕು ಚಿತ್ರಕ್ಕೆ, ಒಳ್ಳೇದಾಗಲಿ. Thank you.